ವಿವಿಧ ನಿಗಮ ಮಂಡಳಿಗಳು ಮತ್ತು ಏನು ಇದ್ದಾವೆ ಇಲ್ಲಿ, ಅಲ್ಲೆಲ್ಲ ನಾವು ಅಕಾಮಿಡೇಟ್ ಮಾಡ್ತಾ ಇದ್ದೀವಿ. ನೋಡಿ, ಫಾರ್ ಎಕ್ಸಾಂಪಲ್ ಈಗ Malur ಲ್ಲಿ ದರಖಾಸ್ತು ಕಮಿಟಿಗೆ ಒಂದು 10 ಜನಗಳನ್ನ ನಾವು ಇವತ್ತಿನ ದಿನ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಥರ ಇನ್ನು ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರಗಳು ಎಷ್ಟಿದೆ, 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಹ ಏನು ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಮತ್ತು ಹಿಂದಿನಿಂದ ಗುರುತಿಸ್ಕೊಂಡಿದ್ದಾರೆ ಪಕ್ಷದಲ್ಲಿ ಮತ್ತು ಕಮಿಟ್ಮೆಂಟ್ ಇಟ್ಕೊಂಡಿದ್ದಾರಲ್ಲ, ಅಂಥವ್ರಿಗೆಲ್ಲ ನಾವು ಅವರಿಗೆ ಸ್ಥಾನಮಾನ ಕಲ್ಪಿಸೋ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರುಗಳು ಮತ್ತು ಮುಖ್ಯಮಂತ್ರಿಗಳು ಸಹ ಯೋಚನೆ ಮಾಡಿ ಒಂದೊಂದೇ ಬರ್ತಿದೆ. ಈಗ ನೋಡಿ, ಈಗ 4ನೇ ತಾರೀಕು ಒಂದಷ್ಟು ಪಟ್ಟಿ ಬಿಡುಗಡೆ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡಿದ್ದೀವಿ. ಎಲ್ಲ ಕಾರ್ಯಕರ್ತರಿಗೆ ಅವಕಾಶ ಆಗೇ ಆಗ್ತದೆ. ಅದರಲ್ಲಿ
ಅಧ್ಯಕ್ಷರೇ, ಅವ್ರು ಕೇಳಿದ್ದು ನಿಗಮ ಮಂಡಳಿಗಳಿಗೆ, ಸಮಿತಿಗಳಿಗಲ್ಲ.
ನಿಗಮ ಮಂಡಳಿಗಳಿಗಿದೆ, ಎಲ್ಲ ಕಡೆನೂ ನಿಗಮ ಮಂಡಳಿಗಳಿಗೆ ಈಗ ಆಗ್ತಾ ಇದೆ, ಈಗ ಅವಕಾಶ ಆಗ್ತಾ ಇದೆ.
ಹಾಂ, ನಿಗಮ ಮಂಡಳಿ ಹೇಗಾಗುತ್ತದೆ? ಹಾಂ, ದರಖಾಸ್ತು ಸಮಿತಿ ಬೇರೆ, ಅದು ಪ್ರತಿ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಇರುತ್ತೆ.
ಈಗ ಆಯ್ತು,
ನಾವು ಕೇಳಿದ್ದು ನಿಗಮ ಮಂಡಳಿ.
ನಿಗಮ
ಹಾಂ,
ಮಂಡಳಿಗಳಿಗೆ ಈಗ ಒಂದು ಪಟ್ಟಿ ತಯಾರಾಗಿದೆ, ಅವಕಾಶ ಆಗುತ್ತೆ, ಎಲ್ರಿಗೂ ಅವಕಾಶ ಆಗುತ್ತೆ.
ಈಗ ಇಬ್ಬರು ಶಾಸಕರನ್ನ ಗುರುತಿಸಿದ್ದಾರೆ, ಒಂದು ನಂಜೇಗೌಡ, ಇನ್ನೊಂದು ನಾರಾಯಣ ಸ್ವಾಮಿ. ಬೇರೆ ಕಾರ್ಯಕರ್ತರಲ್ಲಿ ಯಾರಿಗೆ ನೀವು ಶಿಫಾರಸ್ ಮಾಡಿದ್ದೀರಾ?
ಇಲ್ಲ, ಅದು ಈಗ ಈಗ ಏನಾಗಿದೆ ಅಂತಂದ್ರೆ, ನಾವು ಶಿಫಾರಸು ಮಾಡಿದ್ವಿ, ಸಾಕಷ್ಟು ಕಾರ್ಯಕರ್ತರನ್ನು ನಾವು ಶಿಫಾರಸು ಮಾಡಿದ್ದೀವಿ.
ಅದೇ ಅದನ್ನು ಹೇಳಿ ಅಂತ.
ಈಗ ಹೊಸ ಪಟ್ಟಿಯಲ್ಲಿ ಕಾರ್ಯಕರ್ತರಿಗೂ ಅವಕಾಶ ಆಗುತ್ತೆ ಅಂತ ಹೇಳ್ಬಿಟ್ಟು ರಾಜ್ಯಾಧ್ಯಕ್ಷರು ಹೇಳ್ತಾ ಇದ್ದಾರೆ. ಹೊಸ ಪಟ್ಟಿಯಲ್ಲಿ ಬರೀ ಶಾಸಕರು ಅಲ್ಲದೆ ಕಾರ್ಯಕರ್ತರಿಗೂ ಸಹ ಆ ಪಟ್ಟಿಯಲ್ಲಿ ಸ್ಥಾನಮಾನ ಇದೆ ಅಂತ.
ಹೊಸ ಪಟ್ಟಿನಲ್ಲಿ ಯಾರು ಹಾಕ್ತಾರೆ? ಏನು ನಿಮ್ಮ ಜಿಲ್ಲಾ ಸಮಿತಿನ ಏನು ಕೇಳಿಲ್ವಾ ಅವರು?
ಅಲ್ಲ, ಅದಿನ್ನು ಇನ್ನೂ ಹೊರಗಡೆ ಬಂದಿಲ್ಲ. ಅಲ್ಲ, ನಾವು ನಮಗೂ ಕೇಳಿದ್ದಾರೆ, ನಾವು ಹೇಳಿದ್ದೀವಿ.
ಹಾಂ.
ಆ ಪಟ್ಟಿ ಬಿಡುಗಡೆ ಆಗ್ಬೇಕು, ಇನ್ನು 4ನೇ ತಾರೀಕು ನಂತರ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ಗೊತ್ತಾಗುತ್ತೆ ನಮಗೆ, ಸ್ಥಾನಮಾನ ಸಿಗುತ್ತೆ ಖಂಡಿತ.
ಇದುವರೆಗೂ ಅಭಿವೃದ್ಧಿ ಆಗಿರೋಂಥ.